ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಕೇವಲ ಐದು ನಿಮಿಷದಲ್ಲಿ ಸಂಭೋಗ ವಶೀಕರಣ ಹೇಗೆ ಮಾಡೋದು, ಅವರಾಗಿ ಅವರೇ ಓಡಿ ಬರೋ ಥರ ಹೆಂಗೆ ಮಾಡಬೇಕು ಮತ್ತು ಯಾವತ್ತಿನ ದಿನ ಮಾಡಬೇಕು, ಮಾಡಿದರೆ ಇದೆಲ್ಲ ಬಗೆಹರಿಯುತ್ತೆ, ಅದನ್ನು ನಾನು ನಿಮ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಈ ಕ್ರಿಯೆಯನ್ನು ಮಾಡೋದಕ್ಕೆ ಮೊದಲಿಗೆ ನಿಮಗೆ ಅವರ ಫೋಟೋ ಬೇಕಾಗುತ್ತೆ ಮತ್ತು ಒಂದು ಪೆನ್ನು ಬೇಕಾಗುತ್ತೆ. ತೆಗೆದುಕೊಂಡು ಗುರುವಾರದ ದಿನ ಸೂರ್ಯ ಉದಯದಿಂದ ಸೂರ್ಯ ಅಸ್ತದವರೆಗೆ ಯಾವಾಗಾದರೂ ಸರಿ ಆ ಫೋಟೋ ಹಿಂಭಾಗದಲ್ಲಿ ಮೊದಲಿಗೆ ಅವರ ಹೆಸರನ್ನು ಬರೀಬೇಕು. ತದನಂತರ ಪ್ಲಸ್ ಚಿಹ್ನೆ ಹಾಕಿ ನಿಮ್ಮ ಹೆಸರನ್ನು ಬರೀಬೇಕು. ಬರೆದು ಆದ ಮೇಲೆ ಆ ಫೋಟೋವನ್ನು ನಿಮ್ಮ ಮುಂದೆ ಇಟ್ಕೊಳ್ಳಿ ಮತ್ತು ನಿಂಬೆಹಣ್ಣನ್ನು ಎರಡು ಹೋಳಿ ಮಾಡಿ ಇಟ್ಕೊಳ್ಳಿ. ಎರಡು ಹೋಳು ಮಾಡಿ ಇಟ್ಟುಕೊಂಡು ಇವಾಗ ನಾನು ಒಂದು ತುಂಬ ಚಿಕ್ಕದಾದಂಥ ಮಂತ್ರ ಕೊಡ್ತೇನೆ. ಈ ಮಂತ್ರವನ್ನು ನೂರ ಎಂಟು ಸಾರಿ ಪಠನೆ ಮಾಡಬೇಕು ಮತ್ತು ನೂರ ಎಂಟು ಸಾರಿ ಆ ನಿಂಬೆ ಹಣ್ಣನ್ನು ಅದರ ರಸ ಒಂದು ಒಂದೇ ಡ್ರಾಪ್, ಒಂದೇ ಒಂದೊಂದೇ ಹನಿ ಅದಕ್ಕೆ ಆ ಫೋಟೋ ಮೇಲೆ ಅವರ ಮುಖಕ್ಕೆ ಆ ರಸವನ್ನು ಚೆಲ್ತಾ ಬರಬೇಕು. ಈ ರೀತಿಯಾಗಿ ನೂರ ಎಂಟು ಸಾರಿ ಮಾಡಬೇಕು. ಮತ್ತು ಆ ಮುಗಿದ ಮೇಲೆ ಆ ಫೋಟೋ ಹಿಂಭಾಗದಲ್ಲಿ ಏನು ನಿಮ್ಮ ಹೆಸರು ಮತ್ತು ಅವರ ಹೆಸರನ್ನು ಬರೆದಿರ್ತೀರೋ ಅದರ ಕೆಳಗಡೆ ಇದೇ ಮಂತ್ರವನ್ನು ಒಂದು ಸಾರಿ ಬರೀಬೇಕು. ತದನಂತರ ಆ ಫೋಟೋವನ್ನು ನಿಮ್ಮ ವ್ಯಾಲೆಟ್, ನಿಮ್ಮ ಪರ್ಸ್, ನಿಮ್ಮ ವ್ಯಾನಿಟಿ ಬ್ಯಾಗ್ ಅಥವಾ ನಿಮ್ಮ ಜೇಬ್ ಎಲ್ಲಾದರೂ ಸರಿ ಇಟ್ಕೊಂಡ್ಬಿಡಿ. ಇಷ್ಟು ನೀವು ಮಾಡಿದರೆ ಸಾಕು. ಅದು ಹುಡುಗ ಆಗಿರಲಿ ಅಥವಾ ಹುಡುಗಿ ಆಗಿರಲಿ, ಯಾರ ಮೇಲೆ ನೀವು ಈ ಸಂಭೋಗ ವಶೀಕರಣ ಕ್ರಿಯೆಯನ್ನು ಮಾಡಿರ್ತೀರೋ ಅವರು ಅವರಾಗಿ ಅವರೇ ನಿಮ್ಮ ಹತ್ತಿರ ಓಡಿ ಓಡಿ ಬರ್ತಾರೆ. ಅದಕ್ಕೆ ಮಂತ್ರ ಹೀಗಿದೆ: ಯಾ ಮಮಿತು. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ, ಯಾ ಮಮ್ಮಿತು. ಇಷ್ಟು ಹೇಳಿದರೆ ಸಾಕು ಸ್ನೇಹಿತರೆ, ಅವರು ನಿಮ್ಮಲ್ಲಿ ನಿಮ್ಮ ತೋಳು ತೆಕ್ಕೆಯಲ್ಲಿ ಸಂಪೂರ್ಣವಾಗಿ ಬಂದಿಯಾಗ್ತಾರೆ. ಈ ಮಂತ್ರಕ್ಕೆ ಅಷ್ಟು ವೈಶಿಷ್ಟ್ಯತೆ ಇದೆ. ಇದನ್ನು ಮಾಡಿ ನಿಮಗೆ ರಿಸಲ್ಟ್ ಸಿಗುತ್ತೆ.